ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅಂದ್ಕೊಂಡಿದ್ದೆ. ಆದ್ರೆ ಆದ್ರೆ ಆ ಏಕಲವ್ಯನಿಗಿಂತ ಖತರ್ನಾಕ್ ಆಫೀಸರ್ ನೀನು. I like it Ekalavya, I like it.
ಸರ್ಕಾರ ನನಗೆ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡೋದಲ್ಲ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಬುಗುರಿ ಆಟ ಆಡಲು.
ಏಯ್ ಏಯ್, ನೀನು ಯಾವ ಆಟ ಆಡಿದರೂ ತಲಾತರದ ಮೇಲೆ ತಲೆ ಉರುಳುವುದು ನನ್ನದಲ್ಲ, ನಿನ್ನದು ಏಕಲವ್ಯ, ನಿನ್ನದು.
ನೀನು ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಿನಗೆ ನಾನು ಸೆಲ್ಯೂಟ್ ಹೊಡೆದಿದ್ದೆ. ಬಟ್ ಬಟ್ ದ್ರೋಹ ಮಾಡಿದ್ದೀಯ ಮಗನೇ, ದುರ್ಚಟ ಬಂದು ಬಿಡಲ್ಲ ನಿನ್ನನ್ನು.
ಏಯ್
ಎಸ್, ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರುವುದೇನು? ಅಕ್ರಮ ಸ್ಪಿರಿಟ್, ನಕಲಿ ಮದ್ಯ ತಯಾರು ಮಾಡಿ ಅವುಗಳಿಗೆ ಡ್ಯೂಪ್ಲಿಕೇಟ್ ಲೇಬಲ್ ಹಚ್ಚಿ ಆಂಧ್ರ ಮತ್ತು ತಮಿಳುನಾಡಿಗೆ ಸಪ್ಲೈ ಮಾಡ್ತಿರೋದು ನಮ್ಮ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಗೊತ್ತು.
ಏಯ್ ಲುಕ್ ಏಕಲವ್ಯ, ನಾನು ಇಷ್ಟು ವರ್ಷದಿಂದ ಅಡ್ಡದಾರಿ ಹಿಡಿದು ಹಾಕಿದ ಅಡಿಪಾಯವನ್ನ ಅಲುಗಾಡಿಸಲು ಬಂದೆಯಾ? ಅದೆಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಎಷ್ಟೇ ಆಗಿದ್ದರೆ ಮುಚ್ಕೊಂಡು ಹೋಗ್ತಾ ಇರುವಂತಿದ್ದೆ. ಆದ್ರೆ ಎಂಟು ವರ್ಷದ ಹಿಂದೆ ನಿನ್ನ ಅಡ್ಡೆ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟಿಯಲ್ಲ ಒಬ್ಬ ಅಮಾಯಕ ಸಿಬ್ಬಂದಿಯನ್ನ.
No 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 no, ಇದು ಮುಗಿದು ಹೋದ ಚರಿತ್ರೆ. ಇದನ್ನು ಮತ್ತೆ ಕೆಣಕಿ ನನ್ನ ಪಿತ್ತವನ್ನು ನೆತ್ತಿಗೇರಿಸಬೇಡ.
ಅಷ್ಟೇ ಅಲ್ಲ, ಚಂದ್ರಮುಖಿ ಚೆನ್ನಾಗಿ ಗೊತ್ತಿರಬೇಕಲ್ಲ, ನಿನ್ನ ಕಠಿಣ ತಂದೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವಳ ತಂದೆಯ ಕಾಲನ್ನೇ ಕಡಿದು ಬಿಟ್ಟೆ. Am I right, Mister Nanjundeshwara?
Mister Ekalavya, ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯ? ಶ್ರೀಕೃಷ್ಣನ ಕೈಯಲ್ಲಿ ಕೋಮೋದಕಿ ಎಂಬ ಗದೆಯಿತ್ತು, ಸಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನ ಎಂಬ ಚಕ್ರವಿತ್ತು. ನಿನ್ನ ಕೈಯಲ್ಲಿ ಯಾವ ಗಂಟೆ ಜಾಗಟೆ ಅಸ್ತ್ರ ಇದೆ ಅಂತ ಆ? ಇಷ್ಟೊಂದು ಹಾರಾಡ್ತಾ ಇದೆಯಾ ನೀನು? ಆ?
ಸರ್ಕಾರ ಕೊಟ್ಟ ಕಾಕಿ ಎಂಬ ಕವಚ ನನ್ನ ಅಸ್ತ್ರ. ಏ, ನೀನು ಅಷ್ಟೊಂದು ಸುಲಭವಾಗಿ ಸಾಯುವ ವ್ಯಕ್ತಿಯಲ್ಲ ಅಂತ ಗೊತ್ತಾಗಿ ನಿನ್ನ ಸಾವು ಡಿಫರೆಂಟ್ ಆಗಿರ್ಲಿ ಅಂತ ಡಿಪಾರ್ಟ್ಮೆಂಟ್ ಅವರು ನನ್ನ ನಿನಗೆ ಕಳಿಸಿದ್ದಾರೆ. ನೆಕ್ಸ್ಟ್.
ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರುವುದು ಗಾಳಿಪಟ ಬಿಡೋಕೆ ಅಲ್ಲ ಕಂದ, ಧೂಳಿಪಟ ಧೂಳಿಪಟ ಮಾಡೋದಕ್ಕೆ.
ಸಾವು ಏಕಲವ್ಯನಿಗೆ ಸಾವು. ಏ, ನನ್ನ ಸರ್ವಿಸ್ನಾಗ ನೂರ ಐವತ್ತು ಕಡೆ ದಾಳಿ ಮಾಡಿದ್ದೇನೆ, ನೂರ ಹತ್ತು ವೆಹಿಕಲ್ಗಳ ಸೀಜ್ ಮಾಡಿದ್ದೇನೆ, ನೂರ ಒಂದು ರೌಡಿಗಳ ಮೇಲೆ ಎಫ್ I R ಹಾಕಿದ್ದೇನೆ. Twenty four into seven service ನಮ್ದು. ಇಂಥ ಒಂದು ಬಂದಕ್ಕಲ್ಲ, ಮೂರು ಫಿರಂಗಿಗಳು ಬಂದ್ರು ನನ್ನ ಎದೆ ಸೀಳಕ್ಕಾಗಲ್ಲ. ಅಂತದ್ರಾಗ ಈ ಒಂದು ಬಂದು ಕಿಡ್ಕೊಂಡು ನೀನು ಏನು ಕಿಸಿತೀಯ?
ಏಯ್ ಏಯ್ ಏಕಲವ್ಯ, ಇಷ್ಟೊಂದು ಇಷ್ಟೊಂದು ದಿಮಾಕ ನಿಂಗೆ? ನೋಡು ನೋಡು, ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಭಾಗ್ಯವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಮತ್ತೆ ಬರ್ತೀನಿ ನಿನ್ನ ಹೆಡೆ ಮುರಿ ಕೊಟ್ಟಲು. ಅಲ್ಲಿಯವರೆಗೂ ವೇಟ್ ಮಾಡ್ತಾ ಇರೋ.
ನಂಜುಂಡೇಶ್ವರ, ಒಂದು ಲೋಕವನ್ನು ಉಳಿಸಲು ವಿಷ ಕುಡಿದ ನಂಜುಂಡೇಶ್ವರನಾದ ಆ ಈಶ್ವರ. ಆದರೆ ಇಂದು ಲೋಕಕ್ಕೆ ನಕಲಿ ಸರ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆತಿದ್ಯ ಮಗನೇ. ನೋಡ್ತಾ ಇರು, ನೋಡ್ತಾ ಇರು. ಇನ್ನು ಮುಂದೆ ನೀನಿಡುವ ಪ್ರತಿಯೊಂದು ಹೆಜ್ಜೆಗೂ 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 ಅಡ್ಡದಾಗಿ ನಾನಿರ್ತೀನಿ. ನಿನ್ನ ಸಾಮ್ರಾಜ್ಯವನ್ನು ಧೂಳಿಪಟ ಮಾಡೇ ಮಾಡ್ತೀನಿ. ಯಾರೇ ಆಗಲಿ ಈ ಮಣ್ಣಿಗೆ ದ್ರೋಹ ಮಾಡಿಲ್ಲವಾದರೆ ಖಂಡಿತ ನಾನು ಸೆಲ್ಯೂಟ್ ಹೊಡೆತೇನೆ. ಬಟ್ ದ್ರೋಹ ಮಾಡಿದ್ದೆ ಆದರೆ ಮುಕ್ಕೋಟಿ ದೇವತೆಗಳು ಅಂದ್ರೂ ಬಿಡಲ್ಲ.